ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕರಿಸ್ತಾ, ಇಲ್ಲಿ ಬಂದಿರತಕ್ಕಂಥ ನಮ್ಮ ಸಮಾಜದ ಮುಖಂಡರಿಗೆಲ್ರಿಗೂ ವಂದಿಸ್ತಾ, ಈ ಒಂದು ವಿಶೇಷ ಮಾ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋ ಉದ್ದೇಶ ಇಷ್ಟೇ. ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ನಾಯಕ ಸಮಾಜದವರು ಎಸ್ ಟಿ ಮೀಸಲಾತಿ ಇದ್ದು, ಮತ್ತೆ ಸಾಮಾನ್ಯ ಕ್ಷೇತ್ರದಲ್ಲಿ ಸಹ ನಮ್ಮ ಸಾಹುಕಾರರ ಮಗಳಾದಂಥ ಸತೀಶ್ ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿ ಸಹ ಸ್ಪರ್ಧಿದ್ದಾರೆ. ಇವತ್ತು ಈ ನಾವು ಇವತ್ತು ಈ ಪತ್ ಮಾಧ್ಯಮ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಅಂತ ಹೇಳೋಕೆ ಏನ ಏನ್ ಬಯಸ್ತೀವಿ ಅಂದ್ರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನ್ ಕಾಂಗ್ರೆಸ್ ಸರ್ಕಾರ ಇದೆ, ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ನಮ್ಮ ಸಮಾಜದ ಪ್ರಭಾವಿ ಖಾತೆಗಳನ್ನು ನೀಡಿದ್ದಾರೆ. ನಮ್ಮ ಯಾವುದೇ ರೀತಿಯಾದಂತ ನಮ್ಮ ಸಮಾಜವನ್ನು ಕಡೆಗಣಿಸಿಲ್ಲ. ನಮ್ಮ ನಿಗಮ ಮಂಡಳಿಗಳಾಗಿರ್ಬೋದು, ನಾವು ಖಾತೆಗಳಲ್ಲಿ ಸಹ ಇವಾಗ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಇದ್ದಾರೆ, ಅವ್ರಿಗೆ ಲೋಕೋಪಯೋಗಿ ಸಚಿವರು ಮತ್ತೆ ರಾಜಣ್ಣ ಅವ್ರಿಗಾಗಿರ್ಬೋದು, ನಾಗೇಂದ್ರಣ್ಣ ಆಗಿರ್ಬೋದು, ಎಲ್ರಿಗೂ ಪ್ರಭಾವಿ ಖಾತೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಏನು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ನಮ್ಮ ಸಮಾಜಕ್ಕೆ ಬೇಕಾದಂತ ಅನುಕೂಲಗಳನ್ನು ಮಾಡ್ಕೊಳ್ಳೋಕೆ ಎಲ್ಲ ವ್ಯವಸ್ಥೆಗಳು ನಾವು ಇದ್ದೇವೆ. ಈ ಒಂದು ಮುಲ್ಬಾ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸಹ ನಮ್ಮದೇ ಒಂದು ಆದಾಯ ಆದಂತ ನಿರ್ಣಾಯಕ ಒಂದು ಮತಗಳು, ವಾಲ್ಮೀಕಿ ಜನಾಂಗದ ಒಂದು ಲಕ್ಷಕ್ಕೆ ಮೇಲ್ಪಟ್ಟ ಮತ ನಮ್ಮ ಜನಾಂಗದ ಇದ್ದು, ಈ ಒಂದು ಜನಾಂಗ ಇವತ್ತೇ ಮುಲ್ಬ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಜನಾಂಗವೇ ನಿರ್ಣಾಯಕ ಮತಗಳನ್ನು ನೀಡ್ತಾವಂತ ಎಲ್ಲರೂ ಸಹ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಏನು ಕೋಲ್ಕ ಕೋಲಾರ ಲೋಕಸಭಾ ಅಭ್ಯರ್ಥಿ ಅಂತ ಗೌತಮ್ ಅವ್ರನ್ನ ಗೆಲ್ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಸುಮಾರು ಮೂರು ಲಕ್ಷ ಮತ ಅಂತರದಿಂದ ಗೆಲ್ಲು ಗೆಲ್ಲೇ ಗೆಲ್ತೀವಿ ಅಂತ ಹೇಳ್ತಾ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ.